ವಿಶ್ವರತ್ನ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಅದನ್ನು ಆರಿಸ್ಬಿಡ ಬೋಲ್ ಸಫಲ ಮಾಡ್ತಾರೆ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ವೇದಮೂರ್ತಿ ಅಂದಣ್ಣಯ್ಯ ಹಿರೇಮಠರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ವೇದಮೂರ್ತಿ ಗುರುಬಸಯ್ಯ ಕಟಗೇರಿ ಮಠವರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀ ಬಸವರಾಜ ದೇಸಾಯಿ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀ ಕಲ್ಲಪ್ಪ ಕೊಡಗಾಗಿ ಅವರೇ, ಯುವ ಮುಖಂಡರಾದಂಥ ಶ್ರೀ ಅಭಿಷೇಕ್ ಚಕ್ರವರ್ತಿ ಅವರೇ, ನಮ್ಮ ಬಾಲ ವಿಕಾಸದ ಅಕಾಡೆಮಿಯ ಧಾರವಾಡದ ಅಧ್ಯಕ್ಷರಾದಂಥ ಶ್ರೀ ಸಂಗಮೇಶ್ ಬಬಲೇಶ್ವರ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಅವರಿವರಿಂದ ಎಲ್ಲ ಗಣ್ಯರೇ, ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ನನ್ನ ಆತ್ಮೀಯ ತಾಯಿಂದರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಇವತ್ತು ಬೆಳ್ಳುಬ್ಬಿ ಗ್ರಾಮದಲ್ಲಿ ಒಂದು ಸಂತೋಷದ ದಿನ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಾನು ಮಾತನಾಡುವ ಅಂತ ಹೇಳಿ ನಾನು ಅಭಿಷೇಕ್ ಚಕ್ರವರ್ತಿ ಹೇಳಿದೆ. ಅವರೆಲ್ಲ ಬಿಟ್ಟು ನನ್ನ ಬಗ್ಗೆ ಮಾತಾಡಕ್ಕೆ ಚಾಲು ಮಾಡಿದೆ. ಇವತ್ತು 12ನೇ ಶತಮಾನದಲ್ಲಿ ಏನು ಅಣ್ಣ ಬಸವಣ್ಣನವರು, ಬಸವಾದಿ ಶರಣರು, ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಏನಿದೆ, ಆ ಪಾರ್ಲಿಮೆಂಟ್ ಮುಖಾಂತರ ಅನುಭವ ಮಂಟಪದ ಮೂಲಕ ಏನು ಸಿದ್ಧಾಂತಗಳನ್ನು ಮಾಡಿದ್ರು, ಮಾನವೀಯ ಧರ್ಮವನ್ನ ಹುಟ್ಟಿ ಹಾಕಿದ್ರು, ಸಮಾನತೆ, ಅಸ್ಪೃಶ್ಯತೆ ಬಗ್ಗೆ, ಮೂಢನಂಬಿಕೆಗಳ ಬಗ್ಗೆ, ಅನಿಷ್ಟ ಪದ್ಧತಿಗಳ ಬಗ್ಗೆ ತಮ್ಮ ಚಿಂತನೆಗಳನ್ನು ಮಾಡಿ ಇವತ್ತು ಆಡು ಭಾಷೆ ಕನ್ನಡದಲ್ಲಿ ಇವತ್ತು ಸಹ ವಚನ ಚಳವಳಿ ಮೂಲಕ ಈ ಸಮಾಜದಲ್ಲಿ ಸುಧಾರಣೆ ತರಲಿಕ್ಕೆ ಪ್ರಯತ್ನ ಮಾಡಿತು. ಇವತ್ತು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದು ಕೇವಲ ಭಾರತ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಶ್ರೇಷ್ಠವಾದಂಥ ಸಂವಿಧಾನ. ಇದು ವಿಶ್ವದಲ್ಲಿ ಶ್ರೇಷ್ಠವಾದಂಥ ಸಂವಿಧಾನ. ಇವತ್ತು ಬಸವಾದಿ ಶರಣರು ಏನ್ ಚಿಂತನೆಗಳು ಮಾಡಿದವು ಅವೆಲ್ಲವೂ ಕೂಡ ಇವತ್ತು ಸಹ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿದೆ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ಸಲ ಹೇಳ್ತಾರೆ, ಬಸವಣ್ಣವರ ಪರಿಚಯ ನನಗೇನಾದ್ರೂ ಮೊದಲಾಗಿತ್ತಂದ್ರೆ ನಾನು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸಹ ಸುಧಾರಣೆಗಳನ್ನ ತರಲಿಕ್ಕೆ ಸಾಧ್ಯ ಇತ್ತು, ಚಿಂತನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇತ್ತು. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ ಅಲ್ಲ, ಬಸವಣ್ಣವ್ರು ಬೇರೆ ಅಲ್ಲ, ಬಸವಾದಿ ಶರಣರು ಬೇರೆ ಅಲ್ಲ, ಎಲ್ಲರೂ ಕೂಡ ಒಂದೇ ಇದಕ್ಕೆ ಇವತ್ತು ದಿವಸ ಹೋರಾಟ ಮಾಡಬೇಕು. ಇವತ್ತು ನಮ್ಗೆ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅಂದ್ಮೇಲೆ ನಾವು ಬಸವಣ್ಣವ್ರ ಅಂದ್ಮೇಲೆ ಲಿಂಗಾಯತರಿಗೆ ಹಚ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರ ಹೋಗಿ ನಾವು ದಲಿತರಿಗೆ ಹಚ್ತೀವಿ. ಇತ್ತೀಚೆಗೆ ನಮ್ಮ ಸಂಗಮೇಶ್ ಬಬಲೇಶ್ವರ ಎಲ್ಲ ಕೂಡಿ ಮಾಡಿದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಒಯ್ದು ಪಂಚಮಸಾಲಿ ಸಮುದಾಯಕ್ಕೆ ಹಚ್ಚಾರ, ಅಕ್ಕ ಮಹಾದೇವಿನ ಒಯ್ದು ಬಣಜಿಗರ ಸಮುದಾಯಕ್ಕೆ ಹಚ್ಚಿಬಿಟ್ಟಿದ್ದಾರೆ, ಸಂಗೊಳ್ಳಿ ರಾಯಣ್ಣನ ಒಯ್ದು ಹಾಲ್ಮತ್ ಸಮುದಾಯಕ್ಕೆ ಹಚ್ಚಿಬಿಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಯಾವುದೇ ಒಂದು ಸಮಾಜದ ಸ್ವತ್ತಲ್ಲ. ತುಂಬ ಬಸವಣ್ಣವರು ಇಡೀ ಜಗತ್ತಿಗೆ ದಾರ್ಶನಿಕರು. ತುಂಬ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬ ಸಹ ಏನು ಸಂವಿಧಾನ ಕೊಟ್ಟಾರ, ಕೇವಲ ದಲಿತರಿಗಾಗಿ ಸಂವಿಧಾನ ಕೊಟ್ಟಿಲ್ಲ. ಈಗ MB Patil ಮಂತ್ರಿಯಾಗಿ ನಿಂತು ಭಾಷಣ ಮಾಡ್ತಿದ್ರೆ ನನಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬೇಕು ಅಂತ ಹೇಳಿ ಅವ್ರ ನೋವು ಆಗ್ತದೆ. ಅಂಬೇಡ್ಕರ್ ಜಯಂತಿಯನ್ನ ಕೇವಲ ದಲಿತರು ಮಾಡುವಂಥದ್ದು, ಬಸವ ಜಯಂತಿಯನ್ನ ಕೇವಲ ಲಿಂಗಾಯತರು ಮಾಡುವಂಥದ್ದು, ಇದು ಅವ್ರನ್ನ ನಾವು ಒಯ್ದು ಒಂದು ಸಮಾಜಕ್ಕೆ ಸೀಮಿತ ಮಾಡುವಂಥ ಕೆಲಸ ಆಗಿದೆ. ಇದಾಗಬಾರ್ದು, ಬದಲಾವಣೆ ಆಗ್ಬೇಕು. ನಾನು ಅದಕ್ಕೆ ಒಂದ್ಸಲ ಹಿಂದೆ ಒಂದು ದೊಡ್ಡ ಕಾರ್ಯಕ್ರಮನ ಅಂಬೇಡ್ಕರ್ ಅವರ ಜಯಂತಿಯನ್ನು ದಿವಸ ನಾವು ಮಾಡಿದ್ವಿ ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ. ನಾ ಹೇಳಿದೆ ಎಲ್ಲರಿಗೂ, ಆಲ್ಗೂರು ಅವ್ರಿಗೆ ಎಲ್ಲರಿಗೂ, ನೀವೆಲ್ಲರೂ ಸುಮ್ಮ ಕುಂಡ್ರಿ, ನಾವು ಮಾಡ್ತೀವಿ, ನೀವು ನೋಡ್ರಿ ಅಷ್ಟಂತೇಳಿ. ಸುಮಾರು 75,000 ಮಂದಿನ ಕೂಡಿಸಿ ಇವತ್ತು ಸಿದ್ದರಾಮಯ್ಯನವ್ರನ್ನ ನಮ್ಮ ಆಮೇಲೆ ಮಹಾದೇವಪ್ಪರನ್ನ ಕರೆಸಿ ತಥಾಗತ ಅದು ನಮ್ಮ ನಾಟಕ ಇವತ್ತೊಂದು ಸಿತ್ತಲ್ಲ, ಅದು ಮಾಡೋ ಮೂಲಕ ಇವತ್ತೊಂದು ದಿವಸ ನಾವು ಆ ಒಂದು ಸಂದೇಶವನ್ನು ಕೊಟ್ಟರು. ಯಾಕಂದ್ರೆ ನೀವು ಆಚರಣೆ ಮಾಡೋದು, ನಾವು ಮಾಡ್ಬೇಕು. ಇವತ್ತೊಂದು ದಿವಸ ನಾವು ಕಾರ್ಯಕ್ರಮನ ಆಯೋಜಿಸ್ತೀವಿ, ನೀವು ಬಂದು ಸುಮ್ಮನೆ ಕೂತ್ಕೊಳ್ರಿ ನೀವು ಅಂತ ಹೇಳಿ. ಯಾಕೆ ಅಭಿಷೇಕ್? ಹೀಗಾಗಿ ಇವತ್ತು ಅವರ ಮೂರ್ತಿಯನ್ನು ಇವತ್ತು ದಿವಸ ನಾವು ಅನಾವರಣ ಮಾಡಿದ್ದೀವಿ. ಅಂಬೇಡ್ಕರ್ ಅವರು ಬಸವಣ್ಣವರು 12ನೇ ಶತಮಾನದಲ್ಲಿ ಅಂತ ವಿಚಾರಗಳನ್ನ ಮಾಡಬೇಕಾದ್ರೆ ಇವತ್ತು ಮೇಲು ಕೀಳು ತಾಂಡವಾಡ್ತಿತ್ತು ದಿವಸ, ಅಸ್ಪೃಶ್ಯತೆ ತಾಂಡವಾಡ್ತಿತ್ತು ದಿವಸ. 800 ವರ್ಷದಿಂದ ಹೆಂಗಿರ್ಬೇಕು, ಎಷ್ಟು ಕಷ್ಟಕರವಾದಂತ ಏನಾಗಬೇಕು. ಅಂತರ್ಜಾತಿ ವಿವಾಹ ಇವತ್ತು ಕೂಡ ಮರ್ಯಾದೆ ಹತ್ಯೆ ನೋಡ್ತೀವಿ ನಾವು. ಅವತ್ತು ಹೆಂಗಿರ್ಬೇಕು ಪರಿಸ್ಥಿತಿ.
ಅನಿಷ್ಟ ಪದ್ಧತಿಗಳು ಈಗೂ ನೋಡ್ತೀವಿ, ಮೂಢನಂಬಿಕೆಗಳನ್ನ ಈಗೂ ನೋಡ್ತೀವಿ. ಬೆಕ್ಕಡ್ಡ ಆಯ್ತು ನಮ್ಮ ಬಸವರಾಜ ದೇಸಾಯಿ ಗಾಡಿ ನಿಂತ್ಬಿಡ್ತೈತಿ. ಆ ಬೆಕ್ಕಿಗೆ ತನ್ನ ಜೀವದ ಅಂಜಿಕೆ ಇರ್ತೈತಿ, ನಿಲ್ತೈತಿಲ್ರಿ ಇದನ್ನಿ. ಆ ಬೆಕ್ಕ ಅಂಜಿರ್ತೈತೆ, ನನ್ನ ಜೀವಕ್ಕೆ ಹಾಯ್ಸಾನಪ್ಪ ದೇಸಾಯರ ಅಂತೇಳಿ. ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು. ಅದೇನೋ ಇತ್ತಲ್ಲ ಹಿಂದೆ ಮಡಿ ಸ್ನಾನ ಅಂತ, ಯಾರ್ದೋ ಎಂಜಲ್ ಮೇಲೆ ನಾವೆಲ್ಲ ಇದು ಮಾಡಿದ್ರೆ ನಾವು ಪಾವನರಾಗ್ತೇವೆ. ಹೇಯ ವಿಚಾರಗಳು ಇವತ್ತೆಲ್ಲವೂ ಕೂಡ. ಆ ಮನುಸ್ಮೃತಿ, ಮನುವಾದ ಮುಂದುವರ್ಸ್ಕೊಂಡು ಬಂದುವಂತ ಜನ ಇವತ್ತೂ ಕೂಡ ತುಂಬಿಸಿದ್ದಾರೆ. ಸ್ವಲ್ಪ ಅಷ್ಟು ಮಟ್ಟಿಗೆ ಅವರು ಯಶಸ್ವಿನೂ ಕೂಡ ಆಗಿದ್ದಾರೆ. ಇವತ್ತು ನಾವು ಬಸವಣ್ಣವರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ, ಮಾರ್ಗದಲ್ಲಿ ಅವರ ವಿಚಾರಧಾರೆ ಇಟ್ಕೊಂಡು ಹೋದ್ರೆ ಇವತ್ತು ದೇಶ ಉಳಿಲಿಕ್ಕೆ ಸಾಧ್ಯ ಇದೆ, ಸಮಾಜ ಉಳಿಲಿಕ್ಕೆ ಸಾಧ್ಯ ಇದೆ. ಇಲ್ಲಿಕ್ಕೆ ಮತ್ತೆ ಮತ್ತೆ ಇವತ್ತಿನ ದಿವಸ ಮನುವಾದ, ಮನುಸ್ಮೃತಿ ಇವತ್ತು ಬರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ತಿದ್ದಲಿಕ್ಕೆ ಬಯಸ್ತಾರೆ. ನಾವು ಅಧಿಕಾರಕ್ಕೆ ಬಂದಿದ್ದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ತಿದ್ದಲಿಕ್ಕೆ ಅಂತ ಒಬ್ಬ ಕೇಂದ್ರ ಸಚಿವ ಹೇಳ್ತಾರೆ. ಎಲ್ಲಪ್ಪ ನಗತಿಯಲ್ಲೋ ಹುಚ್ಚ, ಒಬ್ಬ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ಅಂತ ಹೇಳ್ತಾರೆ. ನಾವು ಬಂದಿರೋದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂದ್ರೆ ಈ ದೇಶದ ಹೃದಯ. ಅದು ಸಂವಿಧಾನವನ್ನು ಬದಲು ಮಾಡಿದ್ರೆ ದೇಶದ ಹೃದಯವನ್ನು ಬದಲು ಮಾಡಿದಂಗೆ ಯಾರು ಕೂಡ ಬದುಕಂಗಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಹೀಗಾಗಿ ಇವತ್ತು ಬಹಳ ಪ್ರಸ್ತುತಿ ಇದೆ ಅವರ ವಿಚಾರಧಾರೆಗಳು. ಆ ವಿಚಾರಧಾರೆಗಳು ಇವತ್ತು ಜಾತ್ಯತೀತ ತತ್ವಗಳ ಮೇಲೆ, ಮಾನವೀಯತೆಯ ಮೌಲ್ಯಗಳ ಮೇಲೆ ಸಾಕಷ್ಟು ಇವತ್ತು ದಿವಸ ನಮಗೆ ಬದುಕುವ ದಾರಿಯನ್ನು ಕಟ್ಟಿಸ್ಕೊಟ್ಟಿದೆ. ಆದ್ರೆ ಕೆಲವು ಹಿತಾಸಕ್ತಿಗೆಲ್ಲವೂ ಕೂಡ ಬೇಕಾಗಿಲ್ಲ, ಮತ್ತೆ ಅವ್ರಿಗೆ ಅದೇ ಬೇಕಾಗಿದೆ. ಚತುರ್ವರ್ಣ, ಶೂದ್ರರು ಶಾಲೆ ಕಲಿಬಾರ್ದು, ಶೂದ್ರರು ಬರೀ ಕೆಲಸ ಮಾಡ್ಕೊಂಡಿರ್ಬಾರ್ದು, ಆಗಲೊಬ್ರು ಹೇಳಿದ್ರು ನೀರನ್ನು ಮುಟ್ಟಬಾರ್ದು ಈ ಬಾವ್ಯಾಗ, ಏನ್ ರಕ್ತ ಬೇರೆ ಇರ್ತದೆ, ಎಲ್ಲರದು ರಕ್ತ ಒಂದೇ ಕಲರ್ ಇರ್ತದೆ. ಯಾರು ಬೇಡಿ ಹುಟ್ಟಿರಂಗಿಲ್ಲ ಇವತ್ತು ದಿವಸ. ಬೇಡ್ಕೊಂಡು ಹುಡ್ಬೇಕಾದ್ರೆ ಎಲ್ಲರೂ ಕೂಡ ಹೇಳ್ತಿದ್ರು, ಎಲ್ಲ ಇಂಗ್ಲೆಂಡ್ ಮಹಾರಾಣಿ ಮನ್ಯಾಗ ಹುಟ್ಟನಪ್ಪ ನಾವು ಅಂತ ಹೇಳ್ತಿದ್ರು. ಏನೇನೋ ದಿವಸ ಬೇಡ್ಕೋತಿದ್ರು ಇವತ್ತಿನ ದಿವಸ. ಅದು ನಮ್ಮ ಕೈಗಿರಲಿಲ್ಲ. ನಾವು ಲಿಂಗಾಯತರಾಗಿ ಹುಟ್ಟಿದ್ವಿ, ಲಿಂಗಾಯತರಾಗಿದ್ದೀವಿ. ದಲಿತ ಕುಟುಂಬದಲ್ಲಿ ಹುಟ್ಟಿದಲ್ಲಿ ದಲಿತರಾಗಿದ್ದಾರೆ, ಹಿಂದುಳಿದ ಹುಟ್ಟಿದವರು ಹಿಂದುಳಿದವರಾಗಿದ್ದಾರೆ, ಸ್ವಾಮಿಗಳು ಜಂಗಮರಾಗ ಹುಟ್ಟಿದ್ರೆ ಜಂಗಮರಾಗಿದ್ದೀವಿ. ಅರೆ ನಿಮ್ಗೇನು ಗೊತ್ತಿತ್ತಲ್ಲ ಬೇಡ ಅರ್ಜಿ ಹಾಕೊಂಡೇನಾದ್ರು ಇತ್ತದಕ್ಕೆ ಪದ್ಧತಿ, ಅರ್ಜಿ ಹಾಕೋ ಪದ್ಧತಿ ಇದ್ದಿದ್ದಿಲ್ಲ. ಹೀಗಾಗಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತ ನೋವು, ಬರೀ ನಾವು ಮೂರ್ತಿ ಮಾಡಿ ಹಾರ ಹಾಕಿ ಏನಾದ್ರು ಮಾಡ್ತಾರೆ, ಅವ್ರು ಪಟ್ಟಂತ ನೋವು ಬಹುಶಃ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಆರಾಮಾಗಿರ್ಬೇಕಾಗಿರ್ಬೋದಾಗಿತ್ತು, ಆರಾಮಾಗಿ ಇವತ್ತು ದಿವಸ ಅಂಬೇಡ್ಕರ್ ಅವರು ಇರ್ಬೇಕಾಗಿತ್ತು. ಆದ್ರೆ ಇವತ್ತು ದಿವಸ ಅಂಬೇಡ್ಕರ್ ಅವರು ಆ ಕಷ್ಟನ ಯಾಕೆ ಅನುಭವಿಸಿದ್ರು? ಯಾರ ಸಲುವಾಗಿ? ಈ ಶಕ್ತಿಗಳು ಏನಿದಾವೆ, ಈ ಶೋಷಣೆ ಮಾಡುವಂತ ಶಕ್ತಿಗಳನ್ನ ಮಟ್ಟ ಹಾಕಬೇಕು. ಎಲ್ಲ ಜನರಲ್ಲಿ ಸಮಾನತೆ ಬರಬೇಕು, ಅಸ್ಪೃಶ್ಯತೆ ಹೋಗ್ಬೇಕು, ಮೂಢನಂಬಿಕೆಗಳು ಹೋಗ್ಬೇಕು, ಎಲ್ಲರೂ ಶಿಕ್ಷಣವಂತರಿಗಾಗಬೇಕು. ಅದಕ್ಕೆ ಅವ್ರು ಹೇಳ್ತಾರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ನಾ ಮೊದಲಿಂದ ಬಂದಿದ್ದೀನಿ, ನೀನು ನಮ್ಮ ಅಭಿಷೇಕ್ ಗೊತ್ತೀನಿ. ನಾ ಏನೋ ಇಂಜಿನಿಯರಿಂಗ್ ಕಾಲೇಜ್ನಾಗ ಇದ್ದಾಗ ಅವಾಗ ರಾಜು ಆಲ್ಗೂರವರು, ನಿಮ್ಮ ಅಡವೆಯಪ್ಪ, ನಮ್ಮ ಗುಲ್ಬರ್ಗ ನಮ್ಮ ಇವ್ರು ಯಾರು ಸಾಗರ್ ಅವರು, ಶ್ರೀನಿವಾಸ್ ಪ್ರಸಾದ್ ಅವರು, ಮಹಾದೇವಪ್ಪ ಅವರು, ನಾವೆಲ್ಲರೂ ಕೂಡ ಈ ಏನು ದಲಿತ ಸಂಘರ್ಷ ಸಮಿತಿ ಮೂಲಕ ಅವಾಗ ಒಂದೇ ಇತ್ತು, ಬಹುಶಃ ಒಂದೇ ಇತ್ತು. ಈಗ ಒಂದು 100 ಆಗ್ಯಾವ, ನೂರಾರು ಆಗಿದಾವೆ. ಆವಾಗಿನಿಂದ ನಾವು ಇದ್ರಾಗಿದ್ದಂಥವ್ರು, ಚಳವಳಿದಾಗ ನಾವು ಇದ್ದಂಥವ್ರು. ಯಾಕಂದ್ರೆ ಬಸವಣ್ಣ ಅವ್ರದ್ದು ಬೇರೆ ಅಲ್ಲ, ಅಂಬೇಡ್ಕರ್ ಅವ್ರ ಚಳವಳಿ ಬೇರೆ ಅಲ್ಲ, ಎರಡು ಒಂದೇ ಚಳವಳಿ. ಹಿಂದಕ್ಕೊಂದ್ಸಲ ಕುತಂತ್ರ ನಡೀತು ನನ್ನ ಮೇಲೂ ಕೂಡ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ಅನ್ನ ಹಿಂದೆ ವಿಜಯ ಭಾಸ್ಕರ್ ಇದ್ದಾಗ BM Patil ಹೆಸರು ಇಡಬೇಕು ಅಂತ 5 ಲಕ್ಷ ತಗೊಂಡು ಹೋಗಿದ್ರು.